ಅನುಗುಳಿ ಕೆನರಾ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಮತ್ತೆ ಹನ್ನೆರಡರ ಜನರನ್ನು ಬಂಧಿಸಲಾಗಿದೆ ಒಟ್ಟು ಇಲ್ಲಿಯವರೆಗೆ ಹದಿನೈದು ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಬಾಲರಾಜ್ ಮಣಿಕಂ ಎರೆಕುಲ ಚಂದನ್ ರಾಜ್ ಪಿಳೆ ಗುಂಡು ಜೋಸೆಫ್ ಬಾಬು ಪೀಟರ್ ಚಂದ್ರಪಾಲ್ ಇಜಾಜ್ ಧಾರ್ವಾಡ್ ಸುಸೈರಾಜ್ ಡ್ಯಾನಿಯಲ್ ಬಾಬುರಾವ್ ಮಿರಿಯಾಲ್ ಮೊಹಮ್ಮದ್ ಆಸಿಫ್ ಕಲ್ಲೂರ್ ಅನಿಲ್ ಮಿರಿಯಾಲ್ ಮೋಹನ್ ಕುಮಾರ್ ಸುಲೇಮಾನ್ ವೆಸ್ಲಿ ಪರ್ಕುಲಿ ಮರಿಯಾದಾಸ್ ಗೋನಾ ಬಂಧಿತ ಆರೋಪಿಗಳು ಬಂಧಿತರು ಹುಬ್ಬಳ್ಳಿ ಮೂಲದವರು ಅಲ್ಲದೆ ಈ ಹಿಂದೆ ಮೂವರು ಆರೋಪಿಗಳ ಬಂಧನ ಮಾಡಲಾಗಿತ್ತು ಇದೀಗ ಬಂಧಿತ ಆರೋಪಿಗಳಿಂದ ಮೂವತ್ತೊಂಬತ್ತು ಕೆ ಜಿ ಗಟ್ಟಿ ಬಂಗಾರ ಒಂದು ಕೋಟಿ ಹದಿನಾರು ಲಕ್ಷ ರೂಪಾಯಿ ನಗದು ಕೃತ್ಯಕ್ಕೆ ಬಳಸಿದ ವಾಹನಗಳು ಸೇರಿದಂತೆ ಮೂವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತಾರು ಕೋಟಿ ಅಧಿಕ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ಉತ್ತರ ವಲಯದ ಐ ಜಿ ಪಿ ಚೇತನ್ ಸಿಂಗ್ ರಾಠೋಡ್ ಮಾಹಿತಿ ನೀಡಿದರು ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿದ್ದ ಹಾಗೆ ಮೇ ತಿಂಗಳಿನಲ್ಲಿ ಇಪ್ಪತ್ತ್ನಾಲ್ಕು ಮೇ ರಾತ್ರಿ ಕೆನರಾ ಬ್ಯಾಂಕ್ ಮನ್ಗುಡಿನಲ್ಲಿ ಒಂದು ದೊಡ್ಡ ಕಳ್ಳತನ ಪ್ರಕರಣ ದಾಖಲಾಗಿತ್ತು ಈ ಕೇಸ್ನಲ್ಲಿ ಸರಿಸುಮಾರು ಆಗಿ ಐವತ್ತೆಂಟು ಕೆ ಜಿ ಬಂಗಾರದ ಜುವೆಲ್ಲರಿ ಕಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಆಧಾರದ ಮೇರೆಗೆ ಮನ್ಗೋಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸ್ ರೆಜಿಸ್ಟರ್ ಆಗುತ್ತೆ ಈಗಾಗಲೇ ಇಪ್ಪತ್ತೈದು ಆರು ಎರಡು ಸಾವಿರ ಇಪ್ಪತ್ತೈದರಂದು ಎಸ್ ಪಿ ಅವರಾದ ಲಕ್ಷ್ಮಣ್ ಅವರು ತಮ್ಮೆಲ್ಲರಿಗೆ ಮೂರು ಜನ ಆರೋಪಿ ದಸ್ತಗಿರಿ ಮಾಡಿ ಮತ್ತೆ ಸುಮಾರು ಹತ್ತುವರೆ ಕೋಟಿ ಅವಾರ್ಥ ಪ್ರಾಪರ್ಟಿ ರಿಕವರಿ ಮಾಡಿದ್ದು ಅಂತ ಒಂದು ಪ್ರೇಸ್ ಸುದ್ದಿನಲ್ಲಿ ಹೇಳಿದ್ದು ಇರುತ್ತದೆ ಲಾಸ್ಟ್ ಹದಿನೈದು ದಿವಸನಲ್ಲಿ ಇದೇ ತನಿಖೆ ಮುಂದೆ ನಮ್ಮ ಈ ಎಂಟು ವಿವಿಧ ತಂಡದ ಕಾರ್ಯಾಚರಣೆನಲ್ಲಿ ಇನ್ನೂ ಎಡಿಷನಲ್ ಆಗಿ ಹನ್ನೆರಡು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಲಾಗಿದೆ ಈ ಹನ್ನೆರಡು ಜನ ಆರೋಪಿ ಪೈಕಿ ಇದರಲ್ಲಿ ಕೆಲವು ಜನ ರೈಲ್ವೆ ಕಾರ್ಯಾಲಯನ ಕರ್ಮಚಾರಿ ಇರ್ತಾರೆ ಬಾಲ್ರಾಜ್ ಬಾಬುರಾವ್ ಮತ್ತು ಸೋಲೋಮನ್ ಇವರು ಮೂರು ಜನ ರೈಲ್ವೆ ವಿಭಾಗದಲ್ಲಿ ಕರ್ಮಚಾರಿ ಇದ್ದಾರೆ ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ಬರು ಒಂದು ಟ್ರಕ್ನ ಸಹ ಈ ಕೃತ್ಯಕ್ಕೆ ಬಳಸ್ಕೊಳ್ಳಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ ಇನ್ನೊಂದು ಇದರಲ್ಲಿ ಹನ್ನೆರಡು ಜನ ಪೈಕಿ ಇರಲಿ ಮೊಹಮ್ಮದ್ ಆಸಿಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರೀಸರಿನ ಲಾಕ್ ಕೀನ ಡೂಪ್ಲಿಕೇಶನ್ ಮಾಡಿಕೊಂಡು ಕೊಟ್ಟಿದ್ದೆ ಅದು ಸಹ ಈ ದಸ್ತಗಿರಿ ಟೀಮ್ನಲ್ಲಿ ಶಾಮೀಲಾಗಿದೆ ಸೊ ಟೋಟಲ್ ಈಗ ಹದಿನೈದು ಜನ ಅರೆಸ್ಟ್ ಆಗಿದ್ದಾರೆ ಫಸ್ಟ್ ಫೇಸ್ನಲ್ಲಿ ಮೂರು ಜನ ದಸ್ತಗಿರಿ ಆಗಿತ್ತು ಈಗ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ದಸ್ತಗಿರಿ ಆಗಿದ್ದಾರೆ ವಿವರ ಈ ಪ್ರೆಸ್ ನೋಟ್ನಲ್ಲಿ ಕೋಲ್ಡ್ ಆಗಿದೆ ಪ್ರಾಪರ್ಟಿ ರಿಕವರಿ ಪೈಕಿ ಹೋದ ಫಸ್ಟ್ ಪ್ರೆಸ್ ಮೀಟ್ನಲ್ಲಿ ಸುಮಾರು ಹತ್ತುವರೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಕೋಟಿ ವರ್ತದು ಪ್ರಾಪರ್ಟಿ ರಿಕವರಿ ಆಗಿತ್ತು ಈಗ ಲಾಸ್ಟ್ ಹದಿನೈದು ದಿವಸನ ಕಾರ್ಯಾಚರಣೆನಲ್ಲಿ ಮೆಲ್ಟೆಡ್ ಗೋಲ್ಡ್ ಬಂಗಾರದ ಜ್ಯುವೆಲ್ರಿನ ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಆಗಿದೆ ಸೊ ಇದಲ್ಲದೆ ಇದರಲ್ಲಿ ಇನ್ನೊಂದು ನೋಡಬೇಕಾದ ತಥ್ಯ ಏನಂದರೆ ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಬ್ಯಾಂಕ್ ವತಿಯಿಂದ ಐವತ್ತೆಂಟು ಕೆ ಜಿ ಸುಮಾರು ಬಂಗಾರದ ಜ್ಯುವೆಲ್ರಿ ಬಗ್ಗೆ ಕಂಪ್ಲೇಂಟ್ ಆಗಿತ್ತು ಮತ್ತು ಅವರು ಮರು ಅಧ್ಯಯನ ಅದನ್ನು ಮಾಡಿ ಗ್ರಾಸ್ ವೇಟ್ ಬದಲಾಗಿ ಈಗ ನೆಟ್ ವೇಟ್ ನೋಡಿದರೆ ಸುಮಾರು ನಲವತ್ತು ಕೆ ಜಿ ಸೆವೆನ್ ಹಂಡ್ರೆಡ್ ಗ್ರಾಮ್ ನೆಟ್ ವೇಟ್ ತುಕ ಗೋಲ್ಡ್ ಹೋಗಿದೆ ಅಂತ ನಮಗೆ ಅಪ್ಡೇಟ್ ಮಾಡಿದ್ದಾರೆ ತನಿಖೆನಲ್ಲಿ ಅದನ್ನು ಕೂಡ ಓಡಿಸ್ಪಡ್ಸಿ ಪಡಿಸಿದ್ದೀವಿ ಈ ಪ್ರಕರಣ ನಮಗೆ ಯಾಕೆ ಚಾಲೆಂಜ್ ಒಂದು ಆಗಿತ್ತು ಯಾಕೆಂದರೆ ನಿಮಗೆ ಎಲ್ಲರದ್ದು ಗೊತ್ತಿದ್ರ ಮಾಹಿತಿ ಪ್ರಕಾರ ಇವರು ಫರ್ವರಿ ತಿಂಗಳಿಂದ ಕೀನ ಡುಪ್ಲಿಕೇಶನ್ ಮಾಡಿ ಲಾಸ್ಟ್ ನಾಲ್ಕು ತಿಂಗಳಿಂದ ಇವರು ಪ್ರಯತ್ನ ಮಾಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಒಂದು ಕಳ್ಳತನ ಪ್ರಕರಣ ಒಂದು ಎಜ್ ಎಸ್ಕಿದ್ದಾರೆ ಬಟ್ ನಮ್ಮ ತಂಡ ಒಂದು ತಿಂಗಳು ಒಳಗಡೆ ಒಂದು ತಿಂಗಳು ಒಳಗಡೆ ಈ ಕೇಸನ್ನು ಪತ್ತೆ ಮಾಡಿ ಆ ನಾಲ್ಕು ತಿಂಗಳನ್ನ ಪ್ಲಾನಿಂಗ್ಗೆ ಡಿಟೆಕ್ಟ್ ಮಾಡಿದ್ದಾರೆ ಬಿಜಾಪುರ್ನಲ್ಲಿ ಸರಿಸುಮಾರು ಆಗಿ ಪ್ರತಿ ವರ್ಷ ಸೇವೆನರಿಂದ ಎಂಟು ಕೋಟಿ ಸೇವನರಿಂದ ಎಂಟು ಕೋಟಿ ವರ್ತನ ಪ್ರಾಪರ್ಟಿ ಕಳ್ಳತನಲ್ಲಿ ಲಾಸ್ಟ್ ಆಗ್ತದೆ ಎಚ್ ಬಿ ಟಿ ಈ ಒಂದೇ ಪ್ರಕರಣದಲ್ಲಿ ಐವತ್ತ್ಮೂರು ಕೋಟಿನ ಪ್ರಾಪರ್ಟಿ ಹೋಗಿದ ಮೇಲೆ ಈ ಕೇಸ್ಗೆ ನಾವು ಹೆಚ್ಚಿನ ಕಾಳಜಿ ವಹಿಸ್ಕೊಂಡು ಎಸ್ ಪಿ ಅವರಾದ ಲಕ್ಷ್ಮಣ್ ನಿಂಬರ್ಗಿ ಅವರ ನೇತೃತ್ವದಲ್ಲಿ ಮತ್ತು ಈ ವಾಸ್ ಏಬ್ಲಿ ಸಪೋರ್ಟೆಡ್ ಬೈ ಬೋತ್ ಎಡಿಷ್ನಲ್ ಎಸ್ ಪಿ ಶಂಕರ್ ಮರಿಯಾಡ್ ಅವರು ಈ ತಿಂಗಳು ಎಣ್ಣಲ್ಲಿ ರಿಟೈರ್ಡ್ ಆಗ್ತಾ ಇರೋದು ಈ ರಿಟೈರ್ಡ್ ಆಗುವಾಗ ಮುಂಚೆ ಅವರು ನಮಗೆ ಇದು ಒಂದು ತಮ್ಮ ಕಾರ್ಯಾಚರಣೆದು ಒಂದು ಕೊಡುಗೆ ಕೊಟ್ಟು ಹೋಗ್ತಾ ಇದ್ದಾರೆ ಅಂತ ಮತ್ತೆ ಇನ್ನೊಬ್ಬರು ಎಡಿಷನಲ್ ಎಸ್ ಪಿ ಆದ ರಾಮನ್ ಗೌಡಹಟ್ಟಿ ಅವರು ಇವರು ಮಾರ್ಗದರ್ಶನದಲ್ಲಿ ಎಂಟು ವಿವಿಧ ತಂಡ ರಚನೆ ಮಾಡಲಾಗಿತ್ತು ಇದರಲ್ಲಿ ಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಡಿ ಎಸ್ ಪಿಗಳಾದ ಸುಲ್ಬಿ ಸುನಿಲ್ ಕಾಂಬ್ಳೆ ಬಲ್ಲದ ನಂದ ನಂದಗಾವಿ ಸಿ ಪಿ ಐ ರವಳಾದ ರಮೇಶ್ ಅವಜಿ ಗುರುಶಾಂತ್ ಅಶೋಕ್ ಮತ್ತು ಪಿ ಎಸ್ ಐ ಶ್ರೀಕಾಂತ್ ಅಶೋಕ್ ದೇವರಾಜ್ ಬಸವರಾಜ್ ರಾಕೇಶ್ ಸೋಮೇಶ್ ವಿನೋದ್ ದೊಡ್ಡಮನಿ ವಿನೋದ್ ಪೂಜಾರಿ ಶಿವಾನಂದ್ ಪಾಟೀಲ್ ಯತೀಶ್ ಮತ್ತು ಶ್ರೀಮತಿ ನಾಗರತ್ನ ಅವರು ಸೇರಿ ಸುಮಾರು ನೂರು ಜನ ಸಿಬ್ಬಂದಿ ಹಗಲು ರಾತ್ರಿ ಕರ್ತವ್ಯ ಮಾಡಿ ಲಾಸ್ಟ್ ಒಂದೂವರೆ ತಿಂಗಳಿನಲ್ಲಿ ಬಿಜಾಪುರ್ನಲ್ಲಿ ಬೇರೆ ಯಾವುದೇ ಬಂದೋಬಸ್ತ್ ಇರಲಿ ಅದನ್ನು ನೋಡ್ತಾ ಅವ್ರ ಜೊತೆಗೆ ಈ ಕೆಲಸಕ್ಕೆ ಸಹ ಪತ್ತೆ ಮಾಡಿ ಯಶಸ್ವಿಯಾಗಿದ್ದಾರೆ ಈ ತಂಡಗೆ ಮತ್ತು ತಂಡ ನಾಯಕರಿಗೆ ನಮ್ಮ ಇಲಾಖೆ ವತಿಯಿಂದ ಪ್ರಶಂಸನ ಮತ್ತು ಎಪ್ರೋಪ್ರಿಯೇಟ್ ರಿವಾರ್ಡನ್ನು ಘೋಷಣೆ ಮಾಡಲಾಗ್ತದೆ ಥ್ಯಾಂಕ್ ಯು ವೆರಿ ಮಚ್ ಮೂರರಿಂದ ನಾಲ್ಕು ಸುಮಾರು ಜನ ಇನ್ನೂ ಅರೆಸ್ಟ್ ಆಗೋದು ಬಾಕಿ ಇರುತ್ತದೆ ಪ್ರಾಪರ್ಟಿ ಬೆಲೆ ಅದನ್ನು ಕಂಪೇರ್ ಮಾಡಿದರೆ ಸುಮಾರು ಏಯ್ಟಿ ಫೈವ್ ಪರ್ಸೆಂಟ್ ಪ್ರಾಪರ್ಟಿ ನಾವು ಇದರಲ್ಲಿ ಪತ್ತೆ ಮಾಡಿದ್ದೀವಿ ಇನ್ನೂ ಹದಿನೈದು ಪರ್ಸೆಂಟ್ ಸುಮಾರು ರಿಕವರಿ ಮಾಡಲಿಕ್ಕೆ ನಾವು ತನಿಖೆ ಮುಂದೆ ಬರೆಸ್ತಾ ಇದ್ದೀವಿ ಆದರೆ ಸರಿಸುಮಾರು ಆಗಿ ಕೇಸ್ನ ಮುಖ್ಯ ಆರೋಪಿಗಳು ಮತ್ತು ಮೇಜರ್ ಪಾರ್ಟ್ ಆಫ್ ದ ಪ್ರಾಪರ್ಟಿ ಹ್ಯಾಸ್ ಬಿನ್ ರಿಕವರ್ಡ್ ಈಗ ನೆಕ್ಸ್ಟ್ ಇದರಲ್ಲಿ ಏನು ರೋಚಕ ತಥ್ಯಗಳು ಇದೆ ನಮ್ಮ ಎಸ್ ಪಿ ಅವರು ಹೇಳಲಿಕ್ಕೆ